ನಮಸ್ಕಾರ. ಎಲ್ಲ ಬಿಸ್ನೆಸ್ಗಳಿಗೂ ಬೆಳೀಬೇಕು ಅನ್ನೋ ಆಸೆ ಇರುತ್ತೆ. ಆದ್ರೆ ಅದೇ ಬೆಳವಣಿಗೆಯೇ ಒಂದು ಕಂಪನಿಯನ್ನ ಮುಳುಗಿಸ್ಬಿಟ್ರೆ ವಿಚಿತ್ರ ಅಲ್ವಾ? ಇವತ್ತು ನಾವು ಇದೇ ದೊಡ್ಡ ಸವಾಲನ್ನ ಅರ್ಥ ಮಾಡ್ಕೊಳ್ಳೋಣ. ಬೆಂಜಮಿನ್ ಹಾರ್ಡಿ ಮತ್ತು ಬ್ಲೇಕ್ ಎರಿಕ್ಸನ್ರ ಸಂಶೋಧನೆಯ ಪ್ರಕಾರ ಸ್ಕೇಲಿಂಗ್ ಅಂದ್ರೆ ಏನು, ಕಂಪನಿಗಳು ಎಲ್ಲಿ ಎಡವುತ್ತವೆ ಮತ್ತು ಅದನ್ನ ಹೇಗೆ ಸರಿ ಮಾಡಬಹುದು ಅಂತ ನೋಡೋಣ. ಸರಿ, ಮೊದಲು ಸ್ಕೇಲಿಂಗ್ ಅಂದ್ರೆ ಏನು ಅಂತ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ. ಇದು ಸುಮ್ಮನೆ ದೊಡ್ಡದಾಗೋದಷ್ಟೇ ಅಲ್ಲ. ಇದನ್ನ ಹೀಗ್ ಯೋಚಿಸಿ. ನಾವು ಒಂದು ಬಿಲ್ಡಿಂಗ್ ಕಟ್ತಾ ಇದ್ದೀವಿ. ಫ್ಲೋರ್ಗಳ ಮೇಲೆ ಫ್ಲೋರ್ಗಳನ್ನ ಹಾಕ್ತಾ ಹೋದಾಗೆ ಅದ್ರ ಫೌಂಡೇಶನ್ ಕೂಡ ಅಷ್ಟೇ ಸ್ಟ್ರಾಂಗ್ ಆಗಿರ್ಬೇಕು. ಇಲ್ಲಾಂದ್ರೆ ಏನಾಗುತ್ತೆ? ಇಡೀ ಬಿಲ್ಡಿಂಗ್ ಕುಸ್ದು ಬೀಳುತ್ತೆ. ಸ್ಕೇಲಿಂಗ್ ಕೂಡ ಹಾಗೇನೆ. ಬೆಳವಣಿಗೆಯ ಭಾರವನ್ನ ತಡ್ಕೊಳ್ಳುವಂತ ಒಂದು ಗಟ್ಟಿಯಾದ ಸಿಸ್ಟಮ್ ಕಟ್ಟೋದೇ ಸ್ಕೇಲಿಂಗ್. ಇಲ್ಲಿ ಒಂದು ದೊಡ್ಡ ಪ್ರಶ್ನೆನೇ ಇದೆ. ಎಲ್ಲರೂ ಬೆಳವಣಿಗೆ ಬೇಕು ಅಂತಾರೆ, ಆದ್ರೆ ಅದೇ ಬೆಳವಣಿಗೆಯಿಂದಲೇ ಯಾಕೆ ಅಷ್ಟೊಂದು ಕಂಪನಿಗಳು ಫೇಲ್ ಆಗ್ತವೆ? ಈ ವಿಚಿತ್ರವಾದ ಸತ್ಯವೇ ನಮ್ಮ ಇವತ್ತಿನ ಚರ್ಚೆಯ ಮುಖ್ಯ ವಿಷಯ. ಹಾಗಾದ್ರೆ ಕಂಪನಿಗಳು ಎಲ್ಲಿ ದಾರಿ ತಪ್ತವೆ? ಬೆಳವಣಿಗೆ ಅನ್ನೋ ದಾರಿಯಲ್ಲಿ ತುಂಬಾ ಸ್ಮಾರ್ಟ್ ಆಗಿರೋ ಲೀಡರ್ಗಳು ಕೂಡ ಸಾಮಾನ್ಯವಾಗಿ ಐದು ಬಲೆಗಳಲ್ಲಿ ಸಿಕ್ಕಿಹಾಕೊಳ್ತಾರೆ. ಆ ಅಪಾಯಕಾರಿ ತಪ್ಪುಗಳು ಯಾವುವು ಮತ್ತು ಅವು ಹೇಗೆ ವಿನಾಶಕ್ಕೆ ಕಾರಣವಾಗ್ತವೆ ಅನ್ನೋದನ್ನ ಈಗ ಒಂದೊಂದಾಗಿ ನೋಡೋಣ. ಮೊದಲನೇ ಮತ್ತು ಎಲ್ರೂ ಮಾಡೋ ತಪ್ಪು, ಫೌಂಡೇಶನ್ ಇಲ್ದೆ ಬೆಳವಣಿಗೆ ಹಿಂದೆ ಓಡೋದು. ಬಿಸ್ನೆಸ್ ಸ್ವಲ್ಪ ಚೆನ್ನಾಗ್ ನಡೀತಾ ಇದೆ ಅನ್ನೋ ಜೋಶ್ನಲ್ಲಿ ಕಂಪನಿಗಳು ಬೇಗ ಬೇಗ ದೊಡ್ಡದಾಗೋಗೆ ಹೋಗ್ತವೆ. ಆದ್ರೆ ಒಂದು ಸರಿಯಾದ ಪ್ರಾಸೆಸ್ ಇಲ್ಲ ಅಂದ್ರೆ ಏನಾಗುತ್ತೆ? ಬರೋ ಪ್ರತಿಯೊಂದು ಹೊಸ ಪ್ರಾಜೆಕ್ಟ್ ಇಡೀ ಸಿಸ್ಟಮ್ ಮೇಲೆ ಇನ್ನಷ್ಟು ಒತ್ತಡ ಹಾಕುತ್ತೆ. ಕೊನೆಗೆ ಟೀಮ್ನಲ್ಲಿ ಕನ್ಫ್ಯೂಷನ್, ಕೆಲ್ಸದಲ್ಲಿ ಡಿಲೇ ಮತ್ತು ಪೂರ್ತಿ ಅವ್ಯವಸ್ಥೆ ಶುರುವಾಗುತ್ತೆ. ಎರಡನೇ ತಪ್ಪು, ಬರೀ ಬ್ಯುಸಿಯಾಗಿರೋದನ್ನೇ ಪ್ರಗತಿ ಅನ್ಕೊಳ್ಳೋದು. ಒಂದು ಟೀಮ್ ದಿನಪೂರ್ತಿ ಜೇನ್ಹುಳದ ಹಾಗೆ ಕೆಲ್ಸ ಮಾಡ್ತಾ ಇರ್ಬೋದು, ತುಂಬಾ ಬ್ಯುಸಿ ಇರ್ಬೋದು. ಆದ್ರೆ ಅವರು ಮಾಡ್ತಿರೋ ಎಲ್ಲಾ ಕೆಲ್ಸಗಳು ಕಂಪ್ನಿಯ ಮುಖ್ಯ ಗುರಿಗೆ ಸಂಬಂಧಪಟ್ಟಿಲ್ಲ ಅಂದ್ರೆ ಅದೆಲ್ಲ ವೇಸ್ಟ್. ಇದು ತಪ್ಪು ದಾರಿಯಲ್ಲಿ ಜೋರಾಗಿ ದೋಣಿ ಓಡಿಸ್ದ ಹಾಗೆ, ಎಷ್ಟೇ ಕಷ್ಟಪಟ್ರೂ ತಲುಪ್ಬೇಕಾದ ಜಾಗ ಸಿಗೋದೇ ಇಲ್ಲ. ಮೂರನೇ ಬಲೆ ತುಂಬಾ ಸೂಕ್ಷ್ಮವಾದದ್ದು, ಕಲ್ಚರ್ ಅನ್ನೋದನ್ನ ನಿರ್ಲಕ್ಷಿಸೋದು. ಶುರುನಲ್ಲಿ ಕಂಪನಿಯ ಕಲ್ಚರ್ ತಾನಾಗೇ ಚೆನ್ನಾಗಿರುತ್ತೆ. ಆದ್ರೆ ಕಂಪನಿ ಬೆಳೆದಂತೆ ಹೊಸ ಜನ ಬಂದಾಗೆ ಆ ಮೂಲ ಆತ್ಮವನ್ನ ಕಾಪಾಡ್ಕೊಳ್ಳಕ್ಕೆ ಪ್ರಯತ್ನ ಮಾಡಿಲ್ಲ ಅಂದ್ರೆ ಅದು ತನ್ನ ಶಕ್ತಿನೇ ಕಳ್ಕೊಳ್ಳುತ್ತೆ. ಆಗ ತಗೊಳ್ಳೋ ನಿರ್ಧಾರಗಳು ಕಂಪನಿಯ ಮೌಲ್ಯಗಳಿಗೆ ವಿರುದ್ಧವಾಗಿರುತ್ತೆ ಮತ್ತು ಟೀಮ್ ಒಳಗೆ ಒಗ್ಗಟ್ಟು ಕಡಿಮೆಯಾಗುತ್ತೆ. ಇದು ಕಂಪನಿಯ ಅಡಿಪಾಯವನ್ನೇ ಅಲ್ಲಾಡಿಸಬಹುದು. ನಾಲ್ಕನೇ ಬಲೆಗೆ ಕಾರಣ ಲೀಡರ್ಗಳ ಒಳ್ಳೆ ಮನಸ್ಸು. ತಮ್ಮ ಕಂಪನಿ ಬಗ್ಗೆ ಇರೋ ಕಾಳಜಿಯಿಂದ ಅವರೇ ಎಲ್ಲವನ್ನೂ ಕಂಟ್ರೋಲ್ ಮಾಡ್ಬೇಕು, ತಾವೇ ಎಲ್ಲವನ್ನೂ ಮಾಡ್ಬೇಕು ಅಂತ ಪ್ರಯತ್ನಿಸ್ತಾರೆ. ಆದ್ರೆ ಒಂದು ಹಂತದ ನಂತರ ಅವರೇ ಕಂಪನಿಯ ಬೆಳವಣಿಗೆಗೆ ಅಡ್ಡಗಾಲಾಗಿ ನಿಲ್ತಾರೆ. ಪ್ರತಿಯೊಂದು ಸಣ್ಣ ನಿರ್ಧಾರಕ್ಕೂ ಅವರಿಗೇ ಕಾಯ್ಬೇಕಾದ್ರೆ ಇಡೀ ಟೀಮ್ನ ವೇಗನೇ ಕಮ್ಮಿಯಾಗತ್ತೆ. ಇದು ಬೆಳವಣಿಗೆಗೆ ಸಹಾಯ ಮಾಡೋ ಬದಲು ಅದನ್ನ ತಡೆಯುತ್ತೆ.
ಮತ್ತು ಐದನೇ ಬಲೆ ಅಳತೆಯ ಶಿಸ್ತಿನ ಕೊರತೆ. ಅಂದ್ರೆ ಡೇಟಾವನ್ನ ನೋಡ್ದೆ ಬರೀ ಮನಸ್ಸಿಗನಿಸಿದ್ರ ಮೇಲೆ ನಿರ್ಧಾರ ತಗೊಳ್ಳೋದು. ಇದು ರಾತ್ರಿ ಕತ್ತಲಲ್ಲಿ ಲೈಟ್ ಹಾಕ್ದೆ ಕಾರ್ ಓಡಿಸ್ದ ಹಾಗೆ. ನಾವೆಲ್ಲಿಗ್ ಹೋಗ್ತಾ ಇದೀವಿ, ಎಷ್ಟು ಸ್ಪೀಡ್ನಲ್ಲಿ ಹೋಗ್ತಾ ಇದೀವಿ, ದಾರಿಯಲ್ಲಿ ಏನಾದ್ರೂ ಅಪಾಯ ಇದೆಯಾ, ಯಾವುದೂ ಗೊತ್ತಾಗಲ್ಲ. ಈ ಬ್ಲೈಂಡ್ ಸ್ಪಾಟ್ಗಳು ಸಣ್ಣ ಪುಟ್ಟ ತಪ್ಪುಗಳಲ್ಲ, ಇಡೀ ಕಂಪನಿಯ ಸ್ಟ್ರಾಟಜಿಯನ್ನೇ ಹಳ್ಳ ಹಿಡಿಸಬಹುದು. ಸರಿ, ಇಷ್ಟೊತ್ತು ಪ್ರಾಬ್ಲಮ್ಸ್ ಬಗ್ಗೆ ಮಾತಾಡಿದ್ವಿ. ಈಗ ಒಳ್ಳೆ ಸುದ್ದಿ ಏನಂದ್ರೆ, ಈ ಪ್ರತಿಯೊಂದು ತಪ್ಪಿಗೂ ಒಂದು ಕ್ಲಿಯರ್ ಆದ ಪರಿಹಾರ ಇದೆ. ಈಗ ಆ ತಪ್ಪುಗಳನ್ನ ಸರಿಪಡಿಸಿ ಒಂದು ಸ್ಥಿರವಾದ ಬೆಳವಣಿಗೆಗೆ ದಾರಿ ಮಾಡ್ಕೊಡೋ ಬ್ಲೂಪ್ರಿಂಟ್ ಬಗ್ಗೆ ನೋಡೋಣ. ಆ ಅವ್ಯವಸ್ಥೆಯ ಬಲೆಯಿಂದ ಹೊರಬರೋದು ಹೇಗೆ? ಸ್ಪೀಡಿಗಿಂತ ಸಿಸ್ಟಮ್ ಮುಖ್ಯ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು. ಅಂದ್ರೆ ಬಿಸ್ನೆಸ್ ದೊಡ್ಡದು ಮಾಡೋ ಯೋಚನೆಗಿಂತ ಮುಂಚೆ ಕಂಪನಿಯ ಅಡಿಪಾಯವನ್ನ ಗಟ್ಟಿ ಮಾಡ್ಬೇಕು. ಒಮ್ಮೆ ನಮ್ಮ ಪ್ರಾಸೆಸ್ಗಳು ಕ್ಲಿಯರ್ ಆಗಿ ಸಿಸ್ಟಮ್ ಸ್ಟ್ರಾಂಗ್ ಆಗಿದ್ರೆ ಬೆಳವಣಿಗೆ ಅನ್ನೋದು ಒಂದು ಭಾರ ಆಗಲ್ಲ, ಬದಲಿಗೆ ಅದು ಸುಲಭವಾಗಿ ಆಗತ್ತೆ. ವ್ಯರ್ಥ ಶ್ರಮದ ಪ್ರಾಬ್ಲಮ್ಗೆ ಪರಿಹಾರ. ಕಂಪನಿಯ ವಿಷನ್ ಮತ್ತೆ ಟೀಮ್ ಮಾಡೋ ಕೆಲ್ಸ ಎರಡೂ ಒಂದೇ ಲೈನಲ್ಲಿರ್ಬೇಕು. ಕಂಪನಿಯ ಕೊನೆಯ ಗುರಿಯೇನು ಅನ್ನೋದು ಪ್ರತಿಯೊಬ್ಬರಿಗೂ ಸ್ಪಷ್ಟವಾಗಿರ್ಬೇಕು. ಆಗ ಪ್ರತಿಯೊಂದು ಟೀಮ್, ಪ್ರತಿಯೊಬ್ಬ ಉದ್ಯೋಗಿ ಮಾಡೋ ಕೆಲ್ಸವೂ ಆ ದೊಡ್ಡ ಗುರಿಗೆ ಹೇಗೆ ಹೆಲ್ಪ್ ಮಾಡುತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಬೋದು. ಇದ್ರಿಂದ ಅನಾವಶ್ಯಕ ಕೆಲ್ಸ ಕಡಿಮೆಯಾಗಿ ಎಲ್ಲರ ಎನರ್ಜಿ ಒಂದೇ ಕಡೆ ಫೋಕಸ್ ಆಗುತ್ತೆ. ದುರ್ಬಲ ಆಗ್ತಾ ಇರೋ ಕಲ್ಚರನ್ನು ಹೇಗೆ ಕಾಪಾಡೋದು? ಅದನ್ನ ಪ್ರಜ್ಞಾಪೂರ್ವಕವಾಗಿ ಪೋಷಿಸಬೇಕು ಮತ್ತು ಬೆಳೆಸಬೇಕು. ಕಲ್ಚರ್ ಅಂದ್ರೆ ಗೋಡೆ ಮೇಲೆ ಹಾಕೋ ಪೋಸ್ಟರ್ ಅಲ್ಲ. ಅದು ನಾವ್ ಯಾರನ್ನ ಕೆಲ್ಸಕ್ಕೆ ತಗೊಳ್ತೀವಿ, ಅವ್ರಿಗೆ ಹೇಗೆ ಟ್ರೈನಿಂಗ್ ಕೊಡ್ತೇವಿ ಮತ್ತು ಪ್ರತಿದಿನ ತಗೊಳ್ಳೋ ನಿರ್ಧಾರಗಳಲ್ಲಿ ಕಾಣಿಸ್ಬೇಕು. ಹೀಗೆ ಮಾಡಿದಾಗ ಕಂಪನಿ ಎಷ್ಟೇ ದೊಡ್ಡದಾದ್ರೂ ಅದರ ಮೂಲಭೂತ ಮೌಲ್ಯಗಳು ಜೀವಂತವಾಗಿರ್ತಾವೆ. ಎಲ್ಲವನ್ನೂ ತಾವೇ ಮಾಡುವ ಬಲೆಯಿಂದ ಹೊರಬರಲು ಲೀಡರ್ಗಳು ಕೆಲ್ಸವನ್ನ ಹಂಚಿ ತಮ್ಮ ಟೀಮ್ಗೆ ಪವರ್ ಕೊಡಬೇಕು. ಅಂದ್ರೆ ಸರಿಯಾದ ಜನರನ್ನ ನಂಬಿ ಅವರಿಗೆ ಜವಾಬ್ದಾರಿ ಕೊಡಬೇಕು. ಇದು ಉದ್ಯೋಗಿಗಳಿಗೆ ಸ್ಫೂರ್ತಿ ಕೊಡುತ್ತೆ, ಅಷ್ಟೇ ಅಲ್ಲದೆ ಲೀಡರ್ಗಳಿಗೆ ಪ್ರತಿದಿನದ ಚಿಕ್ಕಪುಟ್ಟ ಕೆಲ್ಸಗಳಿಂದ ಫ್ರೀ ಟೈಮ್ ಕೊಡುತ್ತೆ. ಆಗ ಅವರು ಕಂಪನಿ ಭವಿಷ್ಯದ ಬಗ್ಗೆ, ಅಂದ್ರೆ ಸ್ಟ್ರಾಟಜಿ ಬಗ್ಗೆ ಗಮನ ಹರಿಸಬಹುದು. ಕೊನೆಯದಾಗಿ, ಆ ಬ್ಲೈಂಡ್ ಸ್ಪಾಟ್ಗಳನ್ನ ತೆಗೆದುಹಾಕಲು ಯಾವುದು ನಿಜವಾಗ್ಲೂ ಮುಖ್ಯನೋ ಅದನ್ನ ಅಳೆಯಬೇಕು. ಅಂದ್ರೆ ಬಿಸ್ನೆಸ್ಸಿನ ಯಶಸ್ಸನ್ನ ನಿಜವಾಗ್ಲೂ ತೋರ್ಸೋ ಕೆಲವೇ ಕೆಲವು ಪ್ರಮುಖ ಮೆಟ್ರಿಕ್ಸ್ಗಳ ಮೇಲೆ ಗಮನ ಇಡಬೇಕು. ಈ ಡೇಟಾವನ್ನ ರೆಗ್ಯುಲರ್ ಆಗಿ ನೋಡೋದ್ರಿಂದ ನಾವು ಮನ್ಸಿಗೆ ಬಂದ ಹಾಗೆ ನಿರ್ಧಾರ ತಗೊಳ್ಳೋ ಬದಲು ಫ್ಯಾಕ್ಟ್ಸ್ ಆಧಾರದ ಮೇಲೆ ನಿರ್ಧಾರ ತಗೊಳ್ಬಹುದು. ಓಕೆ, ಥಿಯರಿ ಎಲ್ಲ ಆಯ್ತು. ಈಗ ಇದನ್ನ ರಿಯಲ್ ಆಗಿ ಹೇಗೆ ಮಾಡೋದು ಅಂತ ನೋಡೋಣ. ಇದನ್ನ ಕಾರ್ಯರೂಪಕ್ಕೆ ತರಲು ಒಂದು ಸ್ಪಷ್ಟವಾದ ಐದು ಹಂತಗಳ ಆಕ್ಷನ್ ಪ್ಲಾನ್ ಇದೆ. ಈ ಐದು ಹಂತದ ಕ್ರಿಯಾಯೋಜನೆ ಒಂದು ಲಾಜಿಕಲ್ ರೋಡ್ ಮ್ಯಾಪ್ ಇದ್ದ ಹಾಗೆ. ನೋಡಿ, ಇದು ಫೌಂಡೇಶನ್ ಚೆಕ್ ಮಾಡೋದ್ರಿಂದ ಶುರುವಾಗತ್ತೆ, ಆಮೇಲೆ ಎಲ್ಲರನ್ನೂ ಒಂದೇ ವಿಷನ್ ಅಡಿಯಲ್ಲಿ ತರುತ್ತೆ, ನಂತರ ಕಲ್ಚರ್ ಮತ್ತು ಜವಾಬ್ದಾರಿಗಳನ್ನ ಸ್ಪಷ್ಟಪಡಿಸುತ್ತೆ ಮತ್ತು ಕೊನೆಗೆ ಡೇಟಾ ಶಿಸ್ತಿನ ಮೂಲಕ ಎಲ್ಲವನ್ನೂ ಹಿಡಿದಿಡುತ್ತೆ. ಪ್ರತಿಯೊಂದು ಹಂತವೂ ಮುಂದಿನ ಹಂತಕ್ಕೆ ಒಂದು ಬೇಸ್ ಹಾಕಿಕೊಡುತ್ತೆ.
ಈ ಪ್ಲಾನ್ನಲ್ಲಿ ನಿಜವಾಗ್ಲೂ ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಪ್ರತಿಯೊಂದು ಹಂತಕ್ಕೂ ನಿರ್ದಿಷ್ಟವಾದ ಟೂಲ್ಸ್ ಇವೆ. ಉದಾಹರಣೆಗೆ, ವಿಷನ್ ಸೆಟ್ ಮಾಡೋಕೆ ಓಕೆಆರ್ಸ್ ಅಂದ್ರೆ ಆಬ್ಜೆಕ್ಟಿವ್ಸ್ ಅಂಡ್ ಕೀ ರಿಸಲ್ಟ್ಸ್ ಅನ್ನೋ ಫ್ರೇಮ್ವರ್ಕ್ ಬಳಸೋದು, ಅಥವಾ ಯಾರು ಯಾವ ಕೆಲಸಕ್ಕೆ ಜವಾಬ್ದಾರರು ಅಂತ ಕ್ಲಿಯರ್ ಮಾಡೋಕೆ ರಾಚಿ ಮ್ಯಾಟ್ರಿಕ್ಸ್ ಅನ್ನೋ ಟೂಲ್ ಬಳಸೋದು. ಇವೆಲ್ಲ ಬರೀ ಥಿಯೋರಿ ಅಲ್ಲ, ಲೀಡರ್ಗಳು ತಕ್ಷಣಕ್ಕೆ ಬಳಸಬಹುದಾದ ಪ್ರಾಕ್ಟಿಕಲ್ ಟೂಲ್ಸ್. ಈ ವಿಶ್ಲೇಷಣೆಯ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ಯಶಸ್ವಿಯಾಗಿ ಬೆಳೆಯಲು ಬೇಕಾದ ಮುಖ್ಯ ಸಂದೇಶ ಮತ್ತು ದೀರ್ಘಕಾಲೀನ ಮನೋಭಾವದ ಬಗ್ಗೆ ಈಗ ಗಮನಹರಿಸೋಣ. ಈ ಒಂದು ಮಾತು ಎಲ್ಲವನ್ನೂ ಹೇಳುತ್ತೆ. ಸ್ಕೇಲಿಂಗ್ ಅನ್ನೋದು ಬರೀ ಬಿಸ್ನೆಸ್ ಟೆಕ್ನಿಕ್ ಅಲ್ಲ, ಅದೊಂದು ಮೈಂಡ್ಸೆಟ್, ಒಂದು ಡಿಸಿಪ್ಲಿನ್. ಜವಾಬ್ದಾರಿಯುತವಾಗಿ ಮತ್ತು ಲಾಂಗ್ ಟರ್ಮ್ ಯೋಚನೆ ಮಾಡಿ ಬೆಳೆಯಲು ಬೇಕಾದ ಗೈಡ್ ಇದು. ಕೊನೆಯದಾಗಿ, ಈ ವಿಶ್ಲೇಷಣೆ ಪ್ರತಿಯೊಬ್ಬ ಲೀಡರ್ಗೂ ಒಂದು ಪ್ರಶ್ನೆಯನ್ನು ಕೇಳುತ್ತೆ. ಒಂದು ಸಂಸ್ಥೆಯ ಬೆಳವಣಿಗೆಯನ್ನು ಗಟ್ಟಿಯಾದ ಬಂಡೆಯ ಮೇಲೆ ಕಟ್ಟಲಾಗ್ತಿದೆಯಾ ಅಥವಾ ಮರಳಿನ ಮೇಲೆ ಕಟ್ಟಲಾಗ್ತಿದೆಯಾ? ಇಲ್ಲಿ ಕಲಿತ ಪಾಠಗಳನ್ನ ಅನ್ವಯಿಸಿ ತಮ್ಮ ಸಂಸ್ಥೆಯ ಭವಿಷ್ಯವನ್ನು ಭದ್ರಪಡಿಸಿಕೊಳ್ಳಲು ಇದೊಂದು ಒಳ್ಳೆಯ ಅವಕಾಶ.